ಹೀಗೆ ಅನೇಕ ವರ್ಷಗಳಿಂದ ಅನೇಕ ಪ್ರಯತ್ನಗಳನ್ನ ಮಾಡ್ಕೊಂಡು ಬಂದೆ. ನಾನು ಈ ಪ್ರಯತ್ನದ ಹಿಂದಿನ ಉದ್ದೇಶ ಈ ಜಗತ್ತನ್ನು ನಾನು ಹೇಗಾದರೂ ಮಾಡಿ ಬದಲಾಯಿಸಬೇಕು ಅನ್ನೋ ಉದ್ದೇಶನೇ ಆಗಿದೆ. ಈ ನನ್ನ ಪ್ರಯತ್ನಕ್ಕೆ ಯಾರಾದರೂ ಸಹಕರಿಸಿ ಅಂತ ಮತ್ತೊಮ್ಮೆ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊತೀನಿ. ಈ ಸಿನಿಮಾವನ್ನು ಕನಿಷ್ಠ ಮೂವತ್ತೈದು ಲಕ್ಷ ರೂಪಾಯಿಗಳಿಗೆ ನಿರ್ಮಾಣ ಮಾಡ್ಬೋದು. ಇವತ್ತು ಕೋಟ್ಯಾಂತರ ರೂಪಾಯಿ ಬೇಕಾದಷ್ಟು ಆಸ್ತಿಗಳು, ಹಣಕಾಸು ಇರ್ತಕ್ಕಂಥ ಶ್ರೀಮಂತರು ಬೇಕಾದಷ್ಟು ಇದ್ದಾರೆ. ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಕೋಟಿ, ಕೋಟಿ, ಒಂದೂವರೆ ಕೋಟಿ ಈ ರೀತಿ ಅಂತ ಒಂದೊಂದು ಕಾರುಗಳನ್ನ ತೊಗೊಂಡ್ಬರ್ತಾರೆ. ನಾನು ಇಡೀ ಜಗತ್ತಿಗೆ ಮೂವತ್ತೈದು ಲಕ್ಷ ರೂಪಾಯಿಯನ್ನು ಯಾರಾದರೂ ಒಳ್ಳೆಯ ಹೃದಯವಂತರು ಇನ್ವೆಸ್ಟ್ ಮಾಡಿ, ಬಟ್ ಆ ದುಡ್ಡನ್ನು ವಾಪಸ್ಸು ರಿಟರ್ನ್ ಕೊಡುವಂಥ ವ್ಯವಸ್ಥೆಯನ್ನು ಸಹ ಈ ಸಿನಿಮಾ ಮೂಲಕ ಮಾಡಬಹುದು. ಮತ್ತು ಇದರಿಂದ ಯಾರಿಗೂ ಲಾಸು ಆಗೋದಿಲ್ಲ. ದಯವಿಟ್ಟು ಈ ಒಂದು ಸಿನಿಮಾ ಮಾಡೋದಕ್ಕೆ ಯಾರಾದರೂ ಮಹನೀಯರು, ನಿರ್ಮಾಪಕರು ಮುಂದೆ ಬನ್ನಿ ಅಂತ ನಾನು ಈ ಮೂಲಕ ಮತ್ತೊಮ್ಮೆ ಕೇಳ್ಕೊತೀನಿ. ನನ್ನ ಫೋನ್ ನಂಬರು ಓದಾ ಭಾಗದಲ್ಲಿಯೂ ಸಹ ಇದೆ ಮತ್ತು ನನ್ನ ಚಾನಲ್ನಲ್ಲಿಯೂ ಸಹ ಫೋನ್ ನಂಬರ್ ಇದೆ. ಆ ರೀತಿ ಸಿನಿಮಾ ಮಾಡುವಂಥ ನಿರ್ಮಾಪಕರಿದ್ದರೆ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ನಾವು ಈ ಸಿನಿಮಾವನ್ನು ಮತ್ತು ಪುಸ್ತಕವನ್ನು ನಾವು ಮಾಡಿ ಈ ಸಮಾಜಕ್ಕೆ ಅರ್ಪಣೆ ಮಾಡೋಣ ಅಂತ ನಾನು ಕೇಳ್ಕೊತೀನಿ. ಒಂದು ವೇಳೆ ಪ್ರೊಡ್ಯೂಸರ್ಗಳು ಯಾರೂ ಬರಲಿಲ್ಲ ಅಂದರೂ ಸಹ ಪರವಾಗಿಲ್ಲ, ನಾನೇ ಹೇಗಾದರೂ ಮಾಡಿ ಈ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿಕೊಂಡು ಮತ್ತು ಪುಸ್ತಕವನ್ನು ರೆಡಿ ಮಾಡಿಕೊಂಡು ಓದಲಿಕ್ಕೆ ಬರದೇ ಇರೋರಿಗೆ ಆಡಿಯೋ ಮೂಲಕ ಕೇಳುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಈ ಸಿನಿಮಾ, ಪುಸ್ತಕ ಮತ್ತು ಆಡಿಯೋ ಈ ಎಲ್ಲವನ್ನು ರೆಡಿ ಮಾಡಿಕೊಂಡು ಆದಷ್ಟು ಬೇಗ ಈ ಸಮಾಜಕ್ಕೆ, ಈ ಜಗತ್ತಿಗೆ, ಈ ದೇಶಕ್ಕೆ ನಿಮಗೆ ಸಮರ್ಪಣೆ ಮಾಡ್ತೀನಿ ಅಂತ ನಾನು ಹೇಳ್ತಾ ನನ್ನ ಈ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನಿಮಗೆ ನನ್ನ ಪ್ರೀತಿಯ ನಮಸ್ಕಾರಗಳು.